ಮುಖ್ಯವಾಗಿ ನಮ್ಮ ಸಾಗರ ಏನು ಕಾರ್ ಮಾಲೀಕರು ಮತ್ತು ಚಾಲಕರ ಸಂಘದಿಂದ ಏರ್ಪಡಿಸಿರುವಂಥ ಈ ಕಾರ್ಯಕ್ರಮಗಳಲ್ಲಿ ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯ, ಎಲ್ಲ ಪದಾಧಿಕಾರಿಗಳೇ, ಮಾಧ್ಯಮ ಮಿತ್ರ ಹಾಗೂ ಸಾರ್ವಜನಿಕರೇ, ನಾನು ಫಸ್ಟ್ ಆಫ್ ಆಲ್ ಎರಡು ವಿಚಾರಗಳ ಕುರಿತಾಗಿ ಮಾತಾಡಲೇಬೇಕಾಗ್ತದೆ ವೇದಿಕೆ ಬಂದ ಮೇಲೆ. ಒಂದು, ಸೇವೆಯೇ ಧರ್ಮ. ಅಂದರೆ ಇನ್ನೊಬ್ಬ ವ್ಯಕ್ತಿಗೆ ಅಥವಾ ಇನ್ನೊಂದು ಸಮೂಹಕ್ಕೆ ಸೇವೆ ಕೊಡುವುದು ಮನುಷ್ಯನ ಪರಮೋಚ್ಚ ಗುರಿಯಾಗಿರಬೇಕನ್ನುವಂಥ ನಿಟ್ಟಿನಲ್ಲಿ ತಮ್ಮ ಒಂದು ಸಂಘಟನೆ ಅಥವಾ ಏನು ಕಾರ್ ಚಾಲಕರು ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲದೆ ಈ ಕಾರ್ ಇರ್ಬೋದು, ಬೇರೆ ಬೇರೆ ವಾಹನ ಚಾಲಕರು ಸಾಕಷ್ಟು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಅದ್ರ ಜೊತೆ ಚಾಲ್ತಿಯಲ್ಲಿರುವಂಥ ಕಾನೂನುಗಳು, ಕೆಲವೊಂದು ಸಾರಿ ಕಾನೂನಿನ ಅರಿವಿನ ಕೊರತೆ ಇರುವಂಥದ್ದು. ಲಾಸ್ಟ್ ಮೀಟಿಂಗ್ನಲ್ಲಿ ಅಥವಾ ಲಾಸ್ಟ್ ಟೈಮ್ ನಾನು ಇಲ್ಲಿ ಬಂದಾವಾಗ ಒಂದು ವಿಚಾರ ಹೇಳಿದ್ದೆ ಅಬೌಟ್ ಇನ್ಶೂರೆನ್ಸ್. ಸಾಮಾನ್ಯವಾಗಿ ಓನರ್ ಏನು ಮಾಡ್ತಾರೆ, ವೆಹಿಕಲ್ಗೆ ಇನ್ಶೂರೆನ್ಸ್ ಮಾಡ್ಕೊಳ್ತಾರೆ. ಅಂದರೆ ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಅಥವಾ ವೆಹಿಕಲ್, ಎನಿ ವೆಹಿಕಲ್ ಡ್ಯಾಮೇಜ್ ಆದಾಗ ಅವನು 40,000, 50,000, 1 ಲಕ್ಷ ತನಕ ಕಾರಿಗೆ ಇನ್ಶೂರೆನ್ಸ್ ಮಾಡ್ಕೊಂಡಿರ್ತಾರೆ. ಕಾರಿನ ಫಾಲ್ಟ್ ಆಗಿ ಅಥವಾ ಕಾರು ಚಾಲಕನ ಫಾಲ್ಟಿಂದ ಆಕ್ಸಿಡೆಂಟ್ ಹಾಕೊಂಡ್ರೆ ಸಂಪೂರ್ಣವಾದ ಇನ್ಶೂರೆನ್ಸು ಚಾಲಕಂದೇ ತಪ್ಪಿದ್ರು ಸಹ ವಾಹನಕ್ಕೆ ಸಿಕ್ಕೇ ಸಿಗ್ತದೆ. ಆ ಚಾಲಕ ಇನ್ ಕೇಸ್ ಮಿಸ್ಟೇಕ್ ಮಾಡೋದೆಲ್ಲ ಗೊತ್ತಿಲ್ಲ, ಸಾಮಾನ್ಯವಾಗಿ ಮಿಸ್ಟೇಕ್ ಕೆಲವೊಂದು ಸಾರಿ ಕಂಟ್ರೋಲ್ ತಪ್ಪಿ ಹೋಗಿ ಸೈಡ್ ಹೊಡ್ಕೊಂಡಾಗ ಚಾಲಕ ಮೃತ ಆಗ್ತಾನೆ ಅಥವಾ ಸಿವಿಯರ್ ಇಂಜುರಿ ಆದವಾಗ, ಇನ್ಶೂರೆನ್ಸ್ ಕ್ವಶನ್ ಬಂದಾವಾಗ ಥರ್ಡ್ ಪಾರ್ಟಿ ಕವರೇಜ್ ಇಲ್ಲದೆ ಇರೋದ್ರಿಂದ ಎಷ್ಟೋ ಸತ್ತವರಿಗೆ ಪರಿಹಾರ ಸಿಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನಿಮ್ಮ ಸಂಘ ವಿಚಾರ ಮಾಡಬೇಕು, ಚಿಂತೆ ಮಾಡಬೇಕಂತ ಲಾಸ್ಟ್ ಟೈಮ್ ಹೇಳಿದ್ದೀನಿ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾ ಇಲಾಖೆಯಲ್ಲಿ 32 ವರ್ಷ ಸೇವೆಯನ್ನು ಮಾಡಿದ್ದೀನಿ. 32 ವರ್ಷದಲ್ಲಿ ಎಷ್ಟು ಪ್ರಕರಣ ನೋಡಿದ್ದೀನೋ ಇಲ್ಲ. ಎಷ್ಟು ಕಡೆ ರಿಕ್ವೆಸ್ಟ್ ಮಾಡ್ತಾರೆ, ಸರ್ ಇನ್ಶೂರೆನ್ಸ್ ಇಲ್ಲ ಸರ್, ಹಾಗಾಗಿದೆ sir, driver change, vehicle change ಅದು ಹೇಳ್ತಾರೆ. ನೋಡಪ್ಪ, ಕಾನೂನಲ್ಲಿ ಅವಕಾಶ ಇಲ್ಲ, ನಾನು ಮಾಡಲಿಕ್ಕೆ ಕಷ್ಟ. ಸೊ ಈಗಲೂ ತಮ್ಮ ಸಂಘಕ್ಕೆ ಕಿವಿ ಮಾತು ಹೇಳ್ತಾ ಇದ್ದೀನಿ, ಯಾರು ಅಪಘಾತ ಅನ್ನೋದು ನನ್ನ ಕೈಲಿ ಅಥವಾ ನಿಮ್ಮ ಕೈಲಿ ಇರುವಂಥದ್ದಲ್ಲ.
ಆಗುವಂಥದ್ದು ಕಾಮನ್ ಇರೋದ್ರಿಂದ ಈ ನಿಟ್ಟಿನಲ್ಲಿ ಗಮನ ಹರಿಸಬೇಕು. ಇದು ಸಹ ಕೇವಲ 2% ವೆಹಿಕಲ್ ಇರುವಂತಹ ನಮ್ಮ ದೇಶ 10% ಡೆತ್ ರೇಟನ್ನು ಕೊಡ್ತಾ ಇದೆ. ನಮ್ಮ ಹತ್ರ ಜಗತ್ತಿನಲ್ಲಿ 2% ವೆಹಿಕಲ್ ಇದೆ, 10% ಆಕ್ಸಿಡೆಂಟ್ ಡೆತ್ಗಳಾಗ್ತಾ ಇರೋದ್ರಿಂದ ನಾವು ಇದನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಲಕ್ಷ್ಯ ಕೊಡಬೇಕಾಗಿದೆ. ಈಗ ಸಾಮಾನ್ಯವಾಗಿ ರಸ್ತೆಯ ಮೇಲೆ ಇರುವವರು ಯಾರು ಕೇಳಿದ್ರೆ ಚಾಲಕರೇನೆ. ನಾನು ಎಷ್ಟೇ ರಸ್ತೆ ಮೇಲೆ ಇದ್ರೂ ಸಹ ನನ್ನ ಡ್ರೈವಿಂಗ್ ಅಂತ ಹೆಚ್ಚಿರಬೇಕಾಗ್ತದೆ, ಸರ್ವಿಸಿಗೂ ಅದು ಇದಕ್ಕೂ ಅಂತೇಳಿ. ಸೊ ರಸ್ತೆಯ ಮೇಲೆ ಇರುವವರಿಗೆ ಅತಿ ಹೆಚ್ಚಿನ ಜವಾಬ್ದಾರಿ ಇದೆ. ನಾನು ಸಾಕಷ್ಟು ಸಾರಿ ಹೇಳ್ತಾ ಇರ್ತೇನೆ, ಈಗಾಗಲೇ ಹೇಳ್ತಾ ಇರೋ ನಾನೀಗ ಹೊಸ ಪದ್ಧತಿಯನ್ನು ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ಸಾಮಾನ್ಯವಾಗಿ ನಾನು 100% ಮಾಡ್ತಾ ಇದ್ದೀನಿ. ತಾವು ನೋಡಿದ ಮಟ್ಟಿಗೆ ನಾನು ಎಲ್ಲೇನೋ ರೋಡ್ ಮೇಲೆ ಕೇಸನ್ನು ಹಾಕ್ತಾ ಇರೋದು. ಆದರೆ ನನ್ನೆದುರು ಯಾವುದೇ ವಾಹನ, ಈಗ ಮೊನ್ನೆ ರೈಲ್ವೆ ಟ್ರ್ಯಾಕ್ ಹತ್ರ ನೀಟಾಗಿ ನನ್ನ ಜೀಪ್ ನಿಂತ್ಕೊಂಡಿದೆ ರಸ್ತೆಯ ಪಕ್ಕದಲ್ಲಿ. ನನ್ನ ಜೀಪನ್ನೇ ಆಲ್ಮೋಸ್ಟ್ ಲಾಸ್ಟ್ 20.
ಇವತ್ತೇನು ಇದು ನಮ್ಮ ಸಂಘ ಸ್ಥಾಪನೆ ಆಗಿ ಮೇಡಮ್ ಇದು 25ನೇ ವರ್ಷ ಮುಗೀತು. ಇವತ್ತು ಹಿಂದಿನ ಹಿರಿಯರು ಒಂದಿಷ್ಟೆಲ್ಲ ಸಂಘವನ್ನ ಹುಟ್ಟಾಕಿ ಇವತ್ತು ಅಚ್ಚುಕಟ್ಟಾಗಿ ಪ್ರತಿ ವರ್ಷ ಆಡಿಟ್ ಆಗಿ ಇಲ್ಲಿವರೆಗೆ ಯಾವುದೇ ಲೋಪದೋಷ ಆಗದ ಸಂಘ ಇಲ್ಲಿವರೆಗೆ ನೀವು ಸಾಗರದಲ್ಲಿ ಯಾವುದಾದ್ರು ಸಂಘ ನಿಂತಿದೆ ಅಂತಂದ್ರೆ ಅದು ನಮ್ಮ ಸಂಘ ಅಂತ ನಾನು ಹೇಳಿ ಹೆಮ್ಮೆಯಿಂದ ಹೇಳ್ಕೊಳ್ಳಿ ನಾನು ಖುಷಿ ಪಡ್ತೇನೆ. ಯಾವುದೇ ಒಂದು ಸಮಸ್ಯೆ ಆಗದಿದೆ. ಯಾಕಂತ ಹೇಳಿದ್ರೆ ಸಾಗರದ ಒಂದಿಷ್ಟು ಸಣ್ಣ ಪುಟ್ಟ ಆಫೀಸ್ಗಳಲ್ಲೂ ರಾಶಿ ಹಬ್ಬ ಕೆಲವು ಹಬ್ಬಗಳನ್ನು ಮಾಡಲ್ಲ. ನಮ್ಮ ಸಂಘ ಪ್ರತಿಯೊಂದು ರಾಶಿ ಹಬ್ಬಗಳನ್ನ ಅಚ್ಚುಕಟ್ಟಾಗಿ ಯಾವ ಟೈಮಿಗೆ ಮಾಡಬೇಕು ಆ ಟೈಮಿಗೆ ಪ್ರತಿಯೊಂದು ಕಾರ್ಯಕ್ರಮ ಎಲ್ಲರೂ ಬಂದು ಭಾಗಿಯಾಗ್ತಾರೆ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಯಾರಿಗೂ ನಾನು ನೋಡ್ದಂಗೆ ಮೇಡಮ್, ಮೊನ್ನೆ ಡೆಂಗ್ಯೂ ಬಂತು, ನಮಗೆ ಗೊತ್ತಿದ್ದಂಗೆ ಎಷ್ಟೋ ಜನ ಸದಸ್ಯರು ಹೋಗಿ ರಕ್ತ ಕೊಟ್ಟು ಬಂದ್ರು. ಅವ್ರು ಯಾರಿಗೂ ನಾವು ಅವೇರ್ನೆಸ್ ಮಾಡಿ ಅವರವರೇ ಕೇಳ್ಕೊಂಡು ಇದನ್ನ ಈ ಚಾಲಕರು ಮತ್ತೆ ಈ ಮಾಲಕರು ಮಾಡ್ತಾರೆ ಹೊರತು ಬೇರೆ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೇನೆ ನಾವು ಶ್ರಾವಣ ಮಾಸದಲ್ಲಿ ನಮ್ಮ ಚೌಡಮ್ಮ ದೇವಿ ಅಂತ ಇದೆ ಮೇಡಮ್, ಅದಕ್ಕೂ ಅಷ್ಟೇ ಶ್ರಾವಣ ಮಾಸದಲ್ಲಿ ಮತ್ತೆ ಕಾರ್ತಿಕ ಪ್ರತಿ ವರ್ಷಕ್ಕೆ 2 ಬಾರಿ ಪೂಜೆ. ಎಲ್ಲ ಸದಸ್ಯರು ಯಾರ್ದು ಸಂಘ ದುಡ್ಡು ಅದಕ್ಕೆಲ್ಲ ಎಲ್ಲ ಅವ್ರ ಯಥಾಶಕ್ತಿ 500 1000 ಎಲ್ಲ ಕೊಟ್ಟು ವಸ್ತು ರೂಪದಲ್ಲಿ ಕೊಡ್ತಾರೆ. ಪ್ರತಿಯೊಂದನ್ನು ನಮ್ಮ ಸಂಘ ಸದಸ್ಯ ಇದನ್ನ 25 ವರ್ಷ ಇದನ್ನೂ ಸಹಿತ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕಾಗಿ ಇದನ್ನ ಹೇಳ್ತಾರೆ ನಂಗೆ ಖುಷಿ ಆಗುತ್ತೆ. ಅದೇ ರೀತಿ ನಮ್ಮ ಸಂಘದ ಸರಹದ್ದಲ್ಲಿ ಒಂದು ಚೌಡಮ್ಮನ ಕಟ್ಟೆ ಇತ್ತು. ಹೋದ ವರ್ಷ ಮಳೆಗಾಲದಲ್ಲಿ ಮರ ಬಿದ್ದು ಅದೊಂದು ಹಾಳಾಗಿತ್ತು ಮೇಡಮ್. ಅದನ್ನ ಪುನಃಪ್ರತಿಷ್ಠೆ ಅಂತ ಹೋದ ಸರಿ ಮಹಾಸಭೆ ತೀರ್ಮಾನ ಮಾಡ್ಕೊಂಡಿವಿ. ಕನಿಷ್ಠ 2.5 ಲಕ್ಷ ನಮ್ಮ ಸಂಘ ಸದಸ್ಯರು ಸಂಘದ ಖಾತೆಯಿಂದ 1 ರೂಪಾಯಿ ತೆಗೆದಿತ್ತು ಎಲ್ಲ ಸದಸ್ಯರು ಒಟ್ಟಾಗಿ ಆ ಕಾರ್ಯವನ್ನು ಬಹಳ ಅಚ್ಚುಕಟ್ಟಾಗಿ ಸಾಗರದಲ್ಲಿ ನೆರವೇರಿಸ್ಕೊಟ್ಟಿವಿ ಮೇಡಮ್. ಎಲ್ಲ ಸದಸ್ಯರು ದುಡ್ಡು ಕೊಟ್ಟಿದ್ದು ಅಷ್ಟು. ಸೊ ಅದಕ್ಕೆ ನಾನು ಸಂಘದ ಪರವಾಗಿ ನಿಮಗೆ ಧನ್ಯವಾದವನ್ನ ಅರ್ಪಿಸ್ತೇನೆ. ತಿಂಗಳಿಗೆ ಒಂದ್ಸರಿ ನಮ್ಮ ಆ ಸಂಘದ ಸರಹದವನ್ನ ಸ್ವಚ್ಛಗೊಳಿಸ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ನಿಮ್ಮ ಅಧಿಕಾರಿಗಳು ತೆದ್ದಿರ್ಬೇಕು. ನನಗೆ ನಾನು ಖಾಲಿ ಬಿಡೋದು ಬಾಕಿ ಇದೆ. ನನಗೆ ನೇರವಾಗಿ ಹೇಳ್ತೀನಿ, ನಿಮ್ಮ ಮದಸ್ಸಿಗೆ ನಾನು ಹೇಳಿ ಸಾಕಾಗಿದೆ ನನಗೆ. ಅಲ್ಲಿ ಯಾಕಂದ್ರೆ ನಾವು ದಿನನಿತ್ಯ ಅವ್ರು ಬಾಡಿಗೆ ಮಾಡ್ತಾರೆ, ಹೊಟ್ಟೆ ಪಾಡಿಗೆ ನಾವು ನಿಂತ್ಕೊಳ್ಳಿಕ್ಕಲ್ಲ ಸರ್, ಸೊಳ್ಳೆ ಇದು, ಆಮೇಲೆ ಲೈಟಿಂಗ್ ಸರಿ ಹಾಕಲ್ಲ, ಆಮೇಲೆ ಅಲ್ಲಿ ಆ ಶೆಡ್ ಮಾಡ್ಕೊಂಡಿದ್ದಾರೆ, ಹೆರೆ ಅಷ್ಟು ಬಂದು ನಾನು 3 ಲೀಟರ್ ಕೊಟ್ಟಿದ್ದೀನಿ ಮೇಡಮ್. ಅಲ್ಲಿ ಏನಾಗುತ್ತೆ, ಮಳೆಯಲ್ಲಿ ದೂರ ಬಂದ ಶೆಡ್ ಮೇಲೆ ಬಿದ್ದರೆ ಗಾಳಿ ಲಕ್ಷ ಬಂಡವಾಳ ಹಾಕಿರ್ತಾರೆ. ಅದೊಂದು ಹೆರೆ ತೆರವು ಮಾಡ್ಕೊಡಿ ಅಂತ ಮೇಡಮ್ ನಾನು ಅಷ್ಟು ಹೋಗೋದಿಲ್ಲ ನನಗೆ ಈ ಒಂದು ತಿಂಗಳಿಂದ ಅದು ಮಾಡಲಿಲ್ಲ ಮೇಡಮ್. ನಾನು ಇದನ್ನ ಸಂಘದ ಪರವಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದೂರ ಅಂತಲ್ಲ, ನನ್ನ ಮನವಿ. ಇಲ್ಲಿ ಗಣಪತಿನವರು ಇದ್ದಾರೆ, ಇಲ್ಲಿ ಇದರ ಮನವಿ ಅಷ್ಟೇ, ದಯವಿಟ್ಟು ಅದು ಮಾಡಿಸ್ಕೊಡಿ. ಹಾಗೇನೆ ಈಗ ಸಂಘದ ಸರಹದ್ದಲ್ಲಿ ಒಂದು ನಾವು ಕಾರ್ ನಿಲ್ಲಿಕ್ಕೆ ಒಂದು ಶೆಡ್ ಸಹ ನಿರ್ಮಾಣ ಮಾಡ್ತಾ ಇದೀವಿ. ನಾನೊಂದು MLA ಅವರ ಹತ್ರ ಮತ್ತೆ ನಗರಸಭೆ ಅಧ್ಯಕ್ಷ ಇಲ್ಲಿದ್ದಾರೆ, ನಮಗೊಂದು ಅಲ್ಲೇ ಒಂದು ಆಫೀಸ್ ಕೂಡ ಮಾಡಿಕೊಟ್ರೆ ತಿಂಗಳ 3,000 ಬಾಡಿಗೆ ಕೊಡ್ತಿದ್ವಿ ಹೊರಗಡೆ ನಾವು. ನಮಗೆ ಅಲ್ಲೇ ಒಂದು ನಾವು ರೆಡಿಮೇಡ್ ಒಂದು ಆಫೀಸ್ ಮಾಡ್ಕೊಂಡು ನಮಗೆ ಆ 3,000 ಕೂಡ ನಮಗೆಲ್ಲ ಸಂಘ ಸದಸ್ಯರಿಗೆ ಅನುಕೂಲ ಆಗುತ್ತೆ ಮೇಡಮ್. ನಾವಿಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಪ್ರತಿ ತಿಂಗಳು ಮೇಡಮ್ ನಾವು 10, 15, 20 ಈ 3 ಸ್ಲ್ಯಾಬ್ ಅಲ್ಲಿ ನಾವು ಸಂಘದ ಇರೋ ದುಡ್ಡಲ್ಲಿ ಸಾಲ ಸೌಲಭ್ಯ ಮಾಡ್ಕೊಂಡಿದೀವಿ. ಅದ್ರ ಸೈಡ್ ನೋಡಿ, ಆ ಸಾಲ ಸೌಲಭ್ಯ ಏನ್ ಮಾಡ್ಕೊಂಡಿದೀವಿ, ಇಲ್ಲಿವರೆಗೂ ಯಾರು ಡಿಫಾಲ್ಟರ್ ಒಂದು 1% ಇರ್ಬೋದು ಅಷ್ಟೇ. ಎಲ್ಲರೂ ಅದು ಅಚ್ಚುಕಟ್ಟಾಗಿ ಕಟ್ಕೊಂಡು ಆ ಸಂಘವನ್ನ, ಆ ಸಂಘದ ಹಣಕಾಸವನ್ನ ಡಿಫಾಲ್ಟ್ ಮಾಡಿ ನೆರವೇರಿಸ್ಕೊಂಡು ಬರ್ತಾರೆ ಇಲ್ಲಿವರೆಗೂ. ಯಾರಾದ್ರೂ ಈಗ ಅರ್ಜೆಂಟ್ ಆರಾಮಿಲ್ವಾ ಅವರಿಗೆ ನಾವು 10,000 ಕೊಡ್ತಾ ಇದೀವಿ ತುರಂತ. ಇವತ್ತು ಅವ್ರಿಗೆ ಆಯ್ತು 10,000 ಇವತ್ತು ಅವ್ರ ಅಕೌಂಟಿಗೆ ಕೊಡ್ತಾ ಇದೀವಿ. ಈ ಎಲ್ಲ ವ್ಯವಸ್ಥೆಗಳನ್ನ ಇಲ್ಲಿರೋ ಸಂಘದ ಸದಸ್ಯರುಗಳು ಮತ್ತು ಹಿರಿಯ ಸದಸ್ಯಗಳ ಒಂದು ಸಹಕಾರದಿಂದ ಮಾಡ್ಕೊಂಡು ಬರ್ತಾ ಇದೀವಿ. ಅದಕ್ಕಾಗಿ ತಮ್ಮ ಇಲಾಖೆ ತಮ್ಮ ಏನು ಈಗ ತಾವು ಅಧ್ಯಕ್ಷ ಇದ್ರಿ, ನಾವು ಸದಸ್ಯ ಇದ್ದಾರೆ, ನಮ್ಗೆ ಒಂಚೂರು ಇದನ್ನ ಅನುಕೂಲ ಮಾಡ್ಕೊಡ್ಬೇಕು. ಹಾಗೇನೆ ಇನ್ನೊಂದು ವಿಶೇಷ ಮನವಿ ನಮ್ಮ AFO ಸಾಹೇಬರಿಗೆ, ತಾವು ಈಗ ನಮ್ಮ ಗಾಡಿಗಳು ಇನ್ಸೂರೆನ್ಸ್ ಇಲ್ಲ ಅಂದ್ರೆ ಗಾಡಿ ಫೈನ್ ಹಾಕ್ತೀರಿ ನಮ್ಮ ಇವ್ರು DFO ಸಾಹೇಬರು. ಅದೇ ರೀತಿ ಸರ್ ಪ್ರೈವೇಟ್ ಬಸ್ಗಳು ಈಗ ಅವ್ರ ಹೊಟ್ಟೆ ಮೇಲೆ ನೋಡಿ ಅಂತ ಹೇಳಲ್ಲ, ಅವ್ರಿಗೆ ಪರ್ಮಿಟ್ ಇಲ್ಲ, ಬಂದು ರೈಲ್ವೆ ಸ್ಟೇಷನ್ ಗಾಡಿ ತಂದು ಹಾಕ್ಬಿಡ್ತಾರೆ. ಈಗ ಅವರು ಬಸ್ ಸ್ಟ್ಯಾಂಡ್ ಆಗಿ ಅವ್ರ ಕೆಲಸ, ಅವ್ರ ಬಸ್ ಬಸ್ ಸ್ಟ್ಯಾಂಡ್ ಅಲ್ಲಿ ಅವ್ರಿಗೆ ಪರ್ಮಿಟ್ ಇಲ್ದರೆ ಬಸ್ಗಳು ಬಂದು ಅಲ್ಲಿ ಆ ಶಾರದಾಂಬ ದೇವಸ್ಥಾನ ಅಡ್ಡ ನಿಲ್ಸ್ಕೊತಾರೆ. ಇಲ್ಲಿ ಯಾರಿಗೂ ಬಾಡಿಗೆ ಆಗಲ್ಲ ಸರ್. ದಯವಿಟ್ಟು ಅಲ್ಲ, ಯಾಕಂದ್ರೆ ಕಳಿಸ್ತಾರೆ ಮನವಿ ಮಾಡಿದ್ವಿ ಅದಕ್ಕೆ ಸರ್ ಇವಾಗ ಅದನ್ನ ಇವತ್ತಿಂದಾನೆ ದಯವಿಟ್ಟು ಅದನ್ನ ಸರ್ ತಾವು ಒಂಚೂರು ಯಾಕಂದ್ರೆ ಸರ್ ಪರ್ಮಿಟ್ ಇದ್ರೆ ಬಂದಿದ್ರು ನಮ್ಗೆ ಬೇಜಾರಿಲ್ಲ. ಮತ್ತೆ ಅವ್ರು ಇಲ್ಲೇ ಸ್ಟ್ಯಾಂಡ್ ಸರ್, ಅವರಿಗೆ ಅಲ್ಲಿ ಬಸ್ ಸ್ಟ್ಯಾಂಡ್ ಅಂತ ನಿಗದಿ ಮಾಡಿದೀವಲ್ಲ ಸರ್, ಆ ಬಸ್ ಸ್ಟ್ಯಾಂಡ್ ಬಂದಿಲ್ಲ ಸರ್, ಅದ್ರ ಬಗ್ಗೆ ನಮ್ಗೆ ತಕರಾರಿಲ್ಲ. ಇವ್ರು ಏನೋ ಪಾಪ ಬಾಡಿಗೆ ಹೊರಟಿರ್ತಾರೆ, ಬಸ್ ಬಂದ ಜನ ಇರ್ತಾರೆ, ಬಿಡು ಇಲ್ಲಿ 100 ರೂಪಾಯಿ ಇದೆ, ಇವ್ರು 5 ಬಸ್ ಹೋಗ್ತಾರೆ, ಪಾಪ ಅವ್ರು ಅಲ್ಟಿಮೇಟ್ಲಿ ಮತ್ತೆ ಆ ಕಾರಿಂದ ಇಳಿದು ಬಸ್ಸಿಗೆ ಹೋಗ್ತಾರೆ ಅಲ್ಲ ಸರ್. ಈಗ ನಮಗೆ ನೀವು ಇನ್ಸೂರೆನ್ಸ್ ಈಗ ಎಮ್ಎಸ್ ಈ ಪಾನಿ ಕೊಡೋದ್ ಬಗ್ಗೆ ಹೇಳಿದ್ರಿ, ಅದೇ ರೀತಿ ಪರ್ಮಿಟ್ ಅನ್ನೋದು ಸರ್ಕಾರದ ನಿಯಮ ಅಲ್ಲ ಸರ್, ಅದನ್ನ ದಯವಿಟ್ಟು ನೀವು ಪಾಲನೆ ಮಾಡಲೇಬೇಕು. ಈಗ ಅಮಾಸೆ ಹುಣ್ಣಿಮೆ ಇದ್ದಾಗ ಎಮರ್ಜೆನ್ಸಿ ಜನ ಜಾಸ್ತಿ ಆದಾಗ ನೀವು ಅದನ್ನ ಬಸ್ ಎಕ್ಸ್ಟ್ರಾ ಬಸ್ ಬಿಡಿ, ಅದ್ರ ಬಗ್ಗೆ ನಮ್ದೇನು ಆಕ್ಷೇಪಣೆ ಇಲ್ಲ ಸರ್. ದಯವಿಟ್ಟು ಇದನ್ನ ಸರ್ ನೀವು ಚೂರು ಅವ್ರನ್ನ ಕರೆದು ಬಸ್ ಮಾಲೀಕರಿಗೆ ತಾವು ವಾರ್ನ್ ಮಾಡಿ ನಮಗೆ ಒಂಚೂರು ಏನೋ ಬದುಕ್ತಾ ಇದ್ದಾರೆ. ಯಾಕಂದ್ರೆ ಈಗಿನ ಪರಿಸ್ಥಿತಿ ಗೊತ್ತಿದೆ ಸರ್ ನಿಮಗೆ, ಈ ಕೊರೋನಾ ಬಂದ್ಮೇಲೆ ಬಾಡಿಗೆಗಳು ಕಮ್ಮಿ ಆಗಿದೆ, ಅದು ಕಮ್ಮಿ ಇದೆ, ಅಲ್ಲಿ ಮಳೆಗಾಲ ಅಂತಲ್ಲ, ಕೊರೋನಾ ಬಂದ್ಮೇಲೆ ಸ್ವಲ್ಪ ಕಮ್ಮಿನೇ ಆಗಿದೆ. ದಯವಿಟ್ಟು ಸರ್ ಇದನ್ನ ತಾವು ನಮಗೆ ಒಂಚೂರು ಅವಕಾಶ ಮಾಡಿಕೊಡ್ಬೇಕು. ಹಾಗೇನೆ ಈ ಎಲ್ಲ ಕಾರ್ಯಗಳಿಗೆ ಸಹಕಾರ ಮಾಡಿಕೊಡೋ ತಮ್ಮೆಲ್ಲ ನಮ್ಮ ಸರ್ವ ಸದಸ್ಯರಿಗೆ ಹಾಗೂ ಬಂದಂತ ವೇದಿಕೆ ಗಣ್ಯರಿಗೆ ನನ್ನ ಧನ್ಯವಾದ ತಿಳಿಸಿ ನಾನು ಮಾತನ್ನು ಮುಗಿಸ್ತೇನೆ ಎಲ್ಲರಿಗೂ.
ಈ ಒಂದು ವರ್ಷ ಪ್ರತಿ ವರ್ಷನೂ ಈ ಒಂದು ಸಭೆಯನ್ನ ಮಾಡ್ತಾ ಬಂದಿದ್ದೀರಾ. ನಿಮ್ಮ ಒಂದು ಈಗ ವಾರ್ಷಿಕ ವರದಿಯನ್ನ ಓದುವಾಗ ನಾನು ನೋಡಿದೆ, ಎಷ್ಟು ಸಮಾಜಮುಖಿ ಕೆಲಸವನ್ನ ಮಾಡೋದ್ರಲ್ಲಿ ನೀವು ತೊಡ್ಕೊಂಡಿದ್ದೀರಾ ಅನ್ನೋದಕ್ಕೆ ನಿಜವಾಗ್ಲೂ ಹೆಮ್ಮೆ ಅನ್ನಿಸ್ತದೆ. ಇದೇ ರೀತಿ ಎಲ್ಲ ಸಂಘ ಸಂಸ್ಥೆಗಳಿಂದನೂ ಕೂಡ ಹೆಚ್ಚಿನ ಒಂದು ನಮ್ಮಿಂದ ಏನಾಗುತ್ತೆ ಸಹಕಾರವನ್ನ ಕೊಡುವಂತದ್ದು ಮಾಡಬೇಕು ಅನ್ನೋ ಮನಸ್ಸಿದೆಯಲ್ಲ, ಅದಕ್ಕೆ ನಾನು ನಿಜವಾಗ್ಲೂ ಹೆಮ್ಮೆ ಪಡ್ತೇನೆ. ಅದೇ ರೀತಿ ನಿಮ್ಮಲ್ಲಿ ಸಮಸ್ಯೆಗಳಿಗೆ ನಮ್ಮ ನಗರಸಭೆಯಿಂದನೂ ಕೂಡ ಕೆಲವೊಂದು ಸಣ್ಣ ಪುಟ್ಟ ಸಹಕಾರಗಳನ್ನ ನಿಮ್ಮ ಒಂದು ಇದು ಬಸ್ ಸ್ಟ್ಯಾಂಡ್ ಆಗ್ಬೇಕು ಅಂದಾಗ ಸಹಕಾರವನ್ನ ಕೊಟ್ಟಿದ್ದಾರೆ ಇಂದಿನ ಅವಧಿಯಲ್ಲಿ. ಈಗ ಕೂಡ ನೀವು ಕೂಡ ನಮಗೆ ಮನವಿಯನ್ನ ಮಾಡಿದ್ದೀರಿ. ನಿಮ್ಮ ಒಂದು ಯಾವುದೇ ಒಂದು ಸಮಸ್ಯೆಗೆ ನಗರಸಭೆ ಸದಾ ನಿಮ್ ಜೊತೆ ಇರುತ್ತೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದೀರಾ. ನಿಜವಾಗ್ಲೂ ನೀವೆಲ್ಲರೂ ಕೂಡ ಒಳ್ಳೆಯ ಕೆಲಸವನ್ನ ಮಾಡ್ತೀರಾ, ನಿಮ್ಮಿಂದ ಜನರಿಗೆ ಉಪಯೋಗವಾಗುವಂತ ಕೆಲಸ. ಯಾರಾದ್ರೂ ಈಗ ಕರ್ಕೊಂಡು ಹೋಗೋ ಕರೆದ ತಕ್ಷಣ ನೀವು ಹೋಗ್ತೀರಾ, ಅವರಿಗೆ ಮನೆಗೆ ತಲುಪಿಸುವಂತ ಒಳ್ಳೆ ಒಂದು ಕಾರ್ಯವನ್ನ ನೀವು ಕಾರು ಚಾಲಕರು ಮಾಡ್ತೀರಾ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಈ ಸಭೆಯನ್ನ ಆಯೋಜನೆ ಮಾಡಿ ಇದರಿಂದ ನಿಮಗೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ಪ್ರತಿ ಕಾರು ಚಾಲಕರಿಗೆ ನೀವು ಈ ಒಂದು ಸಂಘದಿಂದ ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಾ ಅನ್ನೋದನ್ನ ನಾನು ಕೇಳ್ಪಟ್ಟೆ. ನಿಜವಾಗ್ಲೂ ಸಂತೋಷ ಪಡುವಂತಹ ವಿಷಯ. ನೀವೆಲ್ಲರೂ ಕೂಡ ಈ ರೀತಿಯ ಸಮಾಜಮುಖಿ ಕೆಲಸವನ್ನ ಮಾಡೋದ್ರಲ್ಲಿ ನಿಮ್ಮ ಪಾತ್ರವನ್ನು ಕೂಡ ನಿರ್ವಹಣೆ ಮಾಡ್ತಿದ್ದೀರಾ. ಇದೇ ರೀತಿ ಮುಂದಿನ ಒಂದು ನಿಮ್ಮಿಂದ ನಾನು ಕೇಳ್ಕೊಳ್ತಕ್ಕಂಥದ್ದು, ಸಾಗರದಲ್ಲಿ ಅಂದ್ರೆ ಪೊಲೀಸ್ ಇಲಾಖೆ ಆಗಿರ್ಬೋದು, ಎಲ್ಲ ಅಧಿಕಾರಿಗಳಿರ್ಬೋದು, ನಗರಸಭೆಯಿಂದ ಪ್ರಥಮ ಬಾರಿಗೆ ಸಾಗರದಲ್ಲಿಯೂ ಕೂಡ ಬಾಲ್ಯ ವಿವಾಹ ಪದ್ಧತಿ ಆಗ್ತಾ ಇದೆ ಅಂತಕ್ಕಂಥದ್ದು ಒಂದು ವಿಷಾದನೀಯ ಸಂಗತಿ. ಅಂದ್ರೆ ಸಾಗರದಲ್ಲೂ ಕೂಡ 2 ಕೇಸ್ಗಳಾಗಿದೆ ಅಂತೇಳಿ ಯಾಕೆ ಇಲ್ಲಿ ಪದವನ್ನ ಬಳಸ್ತಾ ಇದ್ದೀನಿ ಅಂತಂದ್ರೆ, ನೀವೆಲ್ಲರೂ ಕೂಡ ನಮ್ಮ ಪೋಷಕರಾಗಿರ್ತೀರಾ. ಪೋಷಕರು ಇದರಲ್ಲಿ ಎಚ್ಚರವನ್ನ ವಹಿಸಿದ್ರೆ ಮಾತ್ರ ಇಂತಹ ಒಂದು ಇವುಗಳನ್ನ ನಿರ್ಮೂಲನೆ ಮಾಡ್ಲಿಕ್ಕೆ ಸಾಧ್ಯವಾಗೋದು. ಪೊಲೀಸ್ ಇಲಾಖೆ ಆಗಿರ್ಬೋದು, ನಗರಸಭೆ ಆಗಿರ್ಬೋದು.